ಸ್ವತಃ ಅವ್ರ ತಂದೆ ಹತ್ರ 100 ರೂಪಾಯಿ ಸಾಲ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮನೇಲಿ ಒಂದು ಪೆಟ್ಟಿಗೆ ತುಂಬಾ ಕಾಗದ ಪತ್ರಗಳಿತ್ತು.
ಹ್ಮ್
ಏನೋ ಒಂದ್ ಸತಿ ಬೇಜಾರಾದಾಗ ಬಹಳ ವರ್ಷಗಳು ನಮ್ಮ ಮಾವ ಮನೆ ಬಿಟ್ಟು ಹೋದ್ಮೇಲೆ ನಾನು ಅದನ್ನೆಲ್ಲ ಒಲೆಗೆ ಹಾಕ್ಬೇಕಾದ್ರೆ ಸುಮ್ನೆ ಆಗ್ತಿರ್ಲಿಲ್ಲ.
ಹ್ಮ್
ನನ್ಗೊಂದ್ ಚಟ, ಎಲ್ಲ ಓದೋದು.
ಹ್ಮ್
ಅವ್ರ ತಂದೆ ಹತ್ರ ತಗೊಂಡಿದ್ದ ಸಾಲದ ಪತ್ರನೂ ಇತ್ತು, ತಂದೆಗೆ ವಾಪಸ್ ಕೊಟ್ಟಿದ್ದ ಪತ್ರನೂ ಇತ್ತು.
ಹ್ಮ್
100 ರೂಪಾಯಿ.
ಅಬ್ಬಾ ಹ್ಮ್ ಹ್ಮ್ ಹ್ಮ್
100 ರೂಪಾಯಿ ಸಾಲ ತಗೊಂಡು ಇಷ್ಟೆಲ್ಲ ಸಂಪಾದನೆ ಮಾಡಿರೋದು.
ಹ್ಮ್ ಹ್ಮ್. ನಮಸ್ಕಾರ ಸ್ನೇಹಿತರೆ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನನ್ನ ನೆಚ್ಚಿನ ಮೈಸೂರಿನಲ್ಲಿ ನನ್ನ ನೆಚ್ಚಿನ ನಂಜು ಮಳಿಗೆಯಲ್ಲಿದ್ದೀನಿ. ನಂಜು ಮಳಿಗೆ ಸರ್ಕಲ್ ಅಲ್ಲಿ ನಾವೆಲ್ಲ ಹುಟ್ಟಿದಾಗ್ಲಿಂದ ಓಡಾಡಿದಂತ ಜಾಗಗಳಿವೆಲ್ಲ. Why this is called as Nanju Malige? ಯಾಕೆ ಅಂತಂದ್ರೆ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಈ ವಿ ಶೇಪ್ ಬಿಲ್ಡಿಂಗ್ ಇದೆಯಲ್ಲ, ಅದು ಬಾದಾಮಿ ನಂಜಪ್ಪನವರ ಬಿಲ್ಡಿಂಗು. ಮಳಿಗೆಗಳು, ಮಳಿಗೆಗಳು ಅಂದ್ರೆ ಅಂಗಡಿಗಳು. ಬಾದಾಮಿ ನಂಜಪ್ಪನವರ ಮಳಿಗೆಗಳೇ ನಂಜು ಮಳಿಗೆ. ನೋಡಿ, ಇವರೇ ಬಾದಾಮಿ ನಂಜಪ್ಪ. ಇನ್ಫ್ಯಾಕ್ಟ್ ಇದನ್ನ ನಂಜು ಮಳಿಗೆ ಅಂತ ಯಾಕೆ ಕರೀತಾರೆ ಅಂತ ಅವ್ರ ಮೊಮ್ಮಗಳು ಇಲ್ಲೇ ಇದ್ದಾರೆ, ಅವ್ರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಬಾದಾಮಿ ನಂಜಪ್ಪ ಅಂತಂದ್ರೆ, ಬಾದಾಮಿ ಅಂದ್ರೆ ಎಲ್ಲಿ ಬಾದಾಮಿ? You are right, ಬಾದಾಮಿ ಅಂದ್ರೆ ನಮ್ಮ ಬಾಗಲಕೋಟೆಯ ಬಾದಾಮಿಯಿಂದ ಇವರು ಬಾದಾಮಿ ಶಿವಪ್ಪ ಅಂತ ಇವರ ತಂದೆ, ಬಾದಾಮಿ ನಂಜಪ್ಪನವರ ತಂದೆ 1890s ಅಲ್ಲಿ ಅಲ್ಲಿಂದ ಮೈಸೂರಿಗೆ ಬಂದು ಸೆಟ್ಲ್ ಆದ್ರು. ಆಮೇಲೆ ಅವ್ರ ಮಗ ಬಂದಿದ್ರು, ಆಮೇಲೆ ಅವ್ರ ಮಗ ಇಲ್ಲಿ ಹುಟ್ಟಿದ್ರು. ಹಾಗಾಗಿ ಇದು ಬಾದಾಮಿ ನಂಜಪ್ಪನವರಾದ್ರವರು. ಇದು ಬಾದಾಮಿ ನಂಜಪ್ಪನವರ ಮಳಿಗೆಗಳು, ಬಾದಾಮಿ ನಂಜಪ್ಪನವರ ಮಳಿಗೆಗಳು ನಂಜು ಮಳಿಗೆ ಆಯ್ತು. ಆಯ್ತಲ್ಲ? ಈಗ ಮತ್ತಷ್ಟು ಡೀಟೇಲು, ಇದು ಕಟ್ಟಿದ್ ಯಾವಾಗ, ಏನ್ ಕತೆ ಇದ್ರದ್ದು ಅಂತ, ಈ ಮಳಿಗೆಗಳಲ್ಲಿ ಇನ್ಫ್ಯಾಕ್ಟ್ ಏನಿದೆ ಅಂತ ಅದನ್ನೆಲ್ಲ ನಾನು ಅವರ ಮೊಮ್ಮಗಳ ಹತ್ರ ಕೇಳಿಸ್ತೀನಿ. ಬಹಳ ಚೆನ್ನಾಗಿ ಹೇಳ್ತಾರೆ, ಬನ್ನಿ ಹೋಗೋಣ.
ಸಂಗಮೇಶ್ವರ ದೇವಸ್ಥಾನ ಕಟ್ಟಿಸ್ಬೇಕು ಅಂತಾನೆ ಮಿಲಿಟರಿ ಅವ್ರ ಕಾಲದಲ್ಲೇ ಕಾಶಿಯಿಂದ ಗಣಪತಿ ಲಿಂಗಗಳು ಎಲ್ಲ ತಂದಿದ್ದಾರೆ.
ಹಾ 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 ಹಾ
ಆ ಗಣಪತಿನ ನಾವು ಇಲ್ಲಿ ಮೈಸೂರಲ್ಲಿ ರಂಜಿ ಟಾಕೀಸ್ ಎದುರುಗಡೆ ಒಂದು ಸುಬ್ರಹ್ಮಣ್ಯನ ದೇವಸ್ಥಾನ ಇದೆ ನೋಡಿ, ಅಲ್ಲಿ ಬಲಗಡೆ ಅಮೃತಶಿಲಕಲ್ ಗಣಪತಿನ ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ.
ಇದೆ ಇದೆ. ಹಾ ಹಾ ಹಾ
ಅವ್ರು ಹೋದ್ಮೇಲೆ ತುಂಬಾ ದಿನ ಅದೆಲ್ಲ ಮೂಲೆನಲ್ಲೇ ಇತ್ತು.
ಹಾ ಹಾ
ದೊಡ್ಡ ದೊಡ್ಡ ಲಿಂಗಗಳು ಆ ಕಡೆ ಹಿಂದ್ಗಡೆ ಒಂದು ಗೂಡಿದೆ, ಆ ಗೂಡಲ್ಲಿ ಒಂದು 4 ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ ಅದೇ ದೇವಸ್ಥಾನದಲ್ಲಿ.
ಹ್ಮ್. ಅದೇ ದೇವಸ್ಥಾನದಲ್ಲಿ. ಹ್ಮ್
ಮುಂದೆ ಅದು ಸುಬ್ರಹ್ಮಣ್ಯ ದೇವಸ್ಥಾನ ಸೆಂಟ್ರು, ಈ ಕಡೆ ಒಂದು ಅಮೃತಶಿಲ ಬಿಳಿ ಗಣಪತಿ ಇದೆ.
ಹ್ಮ್ ಹ್ಮ್
ಅವ್ರು ಅಲ್ಲಿಂದ ಅವತ್ತಿನ ದಿನ ಕಾಶಿಯಿಂದ ಆ ಗಣಪತಿನ ಹೊತ್ಕೊಂಡ್ ಬಂದಿರೋದು ಮಿಲಿಟರಿ ಕಾಲದಲ್ಲಿ.
ಹ್ಮ್ ಹ್ಮ್.
ಅವಾಗ ಡೈರೆಕ್ಟ್ ಎಲ್ಲ ಬರಂಗಿರ್ಲಿಲ್ವಂತಲ್ಲ, ಮರುಸಂದಿಲೆಲ್ಲ ಅವಸ್ಕೊಂಡ್ ಬರ್ಬೇಕಿತ್ತಲ್ಲ.
ಹೌದು. ಹಾ
ಅವರ ದೊಡ್ಡ ಮಗ ಮತ್ತೆ ಚಿಕ್ಕ ಮಗ, ಗಂಡ ಹೆಂಡತಿ 4 ಜನ 43 44ರಲ್ಲೋ ಅದು ಗಣಪತಿ ಮತ್ತೆ ಲಿಂಗಗಳೆಲ್ಲ ಅಲ್ಲಿಂದ ತಗೊಂಬಂದು ದೇವಸ್ಥಾನ ಕಟ್ಟಕ್ಕೋಸ್ಕರ ಮಾಡಿದ್ರು.
ಹಾ ಹಾ ಹಾ
ಆದ್ರೆ ಅವ್ರೇನೋ ಅವ್ರ ಕೈಲಿ ಆಗ್ಲಿಲ್ಲ, ಕಟ್ಲಿಲ್ಲ ಅದನ್ನ ಅಷ್ಟೇನೆ.
ಹಾ ಹ್ಮ್
ಅದು ನಮ್ಮನೇಲಿ ತುಂಬಾ ದಿನ ಇತ್ತು. ಎಲ್ಲರೂ ಗಣಪತಿ ಹಬ್ಬ ಬಂತು ಅಂದ್ರೆ ತಗೊಂಡೋಗೋರು, ಮೆರವಣಿಗೆ ಮಾಡೋರು. ಆವಾಗ ಯಾರೋ ಒಬ್ರು ಕೊಟ್ಟಿರೋಪ್ನವರು ಅಂತ ಡ್ರಾಮಾದವ್ರು ಇದ್ರು. ಅವ್ರು ಒಂದ್ಸತಿ ಉತ್ಸವ ಬರುವಾಗ ನೋಡ್ಬಿಟ್ಟು ಇದು ಯಾರ ಮನೆದು ಗಣಪತಿ ಅಂತ ಕೇಳಿದ್ರು. ಅಲ್ಲಿ ಪಕ್ಕದಲ್ಲಿ ನಮ್ಮ ತಂದೆ ಕೂತಿದ್ರು. ಅದ್ ನಮ್ಮನೆದೇ ಅಂದ್ರು. ನಿಮ್ಮನೆದ? ನಿಮ್ಮನೆಗೆ ಯಾಕೆ ಇಟ್ಕೊಂಡಿದ್ರು? ಹಿಂಗೆ ನಮ್ಮ ಮಾವ ತಂದೆ. ಅದು 1.5 ಅಡಿ ಮೇಲೇನೋ ಬರುತ್ತೆ. ಅಷ್ಟು ದೊಡ್ಡ ವಿಗ್ರಹ ಮನೇಲಿ ಇಡಬಾರ್ದು ಅಂದಿದ್ದಕ್ಕೆ ಅವ್ರದ್ದೇ ಆ ದೇವಸ್ಥಾನ, ಅದು ಅವ್ರದ್ದೇ ಅಲ್ಲ, ಸೇವಾರ್ಥ ಅದು. ಸುಬ್ರಹ್ಮಣ್ಯ ಬಾದಾಮಿ ನಂಜಪ್ಪನವರ ಸೇವಾರ್ಥ ಅಂತ ಇದೆ, ಅಲ್ಲಿ ಟ್ರಸ್ಟ್ ಇದೆ.
ಅವರೇ ಟ್ರಸ್ಟ್ ಆಗಿದ್ದಾರೆ. ಅವರೇ ಟ್ರಸ್ಟಿ.
ಅಲ್ಲಿಗೆ ಆ ದೇವಸ್ಥಾನಕ್ಕೆ ಅದನ್ನ ಸ್ಥಾಪನೆ ಮಾಡಿಸಿದ್ವಿ ನಾವು ನಮ್ಮ ತಾತ ಅವ್ರ ಹೆಸರಲ್ಲಿ. ಅದನ್ನ ಅವರು ಓಡಾಡ್ತಿದ್ರು, ಎಲ್ಲ ಮಾಡ್ತಿದ್ರು, ಜೀರ್ಣೋದ್ಧಾರ ಎಲ್ಲ ಮಾಡಿದ್ರು. ಅದು ನಮ್ಮ ತಾತಂದಲ್ಲ ದೇವಸ್ಥಾನ, ಜೀರ್ಣೋದ್ಧಾರ ಮಾಡಿದ್ರು. ಅದು ಏನೋ ಒಂದು ಪ್ರಾಬ್ಲಮ್ ಅಲ್ಲಿ ಸಿಕ್ಕ ಕೋರ್ಟಲ್ಲೆಲ್ಲ ಓಡಾಡಿ ಅವರು ಜೀರ್ಣೋದ್ಧಾರ ಮಾಡಿದ್ರಿಂದ ಆ ಗಣಪತಿನ ನಾವು ಅಲ್ಲೇ ಪ್ರತಿಷ್ಠಾಪನೆ ಮಾಡಿದ್ವಿ.
ಅವರೇ ಟ್ರಸ್ಟಿ ಆಗಿದ್ರು.
ಗಣಪತಿ ಮತ್ತೆ ಲಿಂಗಗಳೆಲ್ಲ ಅಲ್ಲೇ ಪ್ರತಿಷ್ಠಾಪನೆ ಮಾಡಿಸಿದ್ವಿ. ಹಾಗೆ.
ಇನ್ನೇನೇ ಗೊತ್ತು ನಿಮಗೆ?
ಅಂತ ಅದೇ ದೊಡ್ಡ ಬಟ್ಟೆ ಅಂಗಡಿಯವರು ಅವರು, ದೊಡ್ಡ ಬಿಸ್ನೆಸ್. ಇಲ್ಲೇ ಈ ಸರೌಂಡಲ್ಲೇ ಲೆಕ್ಕ ಹಾಕೊಳ್ಳಿ, 1 2 3 4 5 6 ಬಿಲ್ಡಿಂಗ್ ಇದೆ ಈ ಸರೌಂಡಲ್ಲಿ ನಮಗ್ ತಿಳಿದ ಹಾಗೆ. ಅಲ್ಲಿಂದ ಮುಂದಕ್ಕೆ ಶ್ರೀರಾಮ್ಪುರದಿಂದ ಕೋಟೆವರೆಗೂ ಸುಮಾರು ಜಮೀನುಗಳಿದೆ ಅಂತ ಎಲ್ಲರೂ ಹೇಳ್ತಾರೆ. ಅದೆಲ್ಲ ಹೀಗೆ ಇದೆ. ಎಲ್ಲನೂ ಇಬ್ರು ಜಗಳ ಮೂರನೇವ್ರ ಲಾಭ ಅಂತ ಎಲ್ಲ ಹಂಗಂಗೆ ಇದೆ ಅಷ್ಟೇ. ಮನುಷ್ಯ ಮನುಷ್ಯನಾಗಿದ್ದು ಆಸೆ ಇದ್ರೆ ಬದುಕ್ಬೋದು, ದುರಾಸೆ ಮಾಡಿದ್ರೆ ಬದುಕೋದು ಕಷ್ಟ. ಮಾಡಿಟ್ಟೋದ್ರು ಅವರು ಅನುಭವಿಸೋದಕ್ಕೆ ಋಣಗಳು ಕಡಿಮೆ ಇದೆ.
ಸುಮ್ನೆ ಒಂದ್ ಪ್ರಶ್ನೆ. ಈಗ ನಿಮ್ ತಾತನ ತಂದೆ ಶಿವಪ್ಪನವರು
ಶಿವಪ್ಪನವರಲ್ಲ, ಪುಟ್ಟಣ್ಣವರು. ಪುಟ್ಟಣ್ಣವರು.
ಪುಟ್ಟಣ್ಣ.
ಸೆಟ್ಟಪ್ಪ ಅಂತ.
ಪುಟ್ಟಣ್ಣ ಪುಟ್ಟಣ್ಣ.
ಪುಟ್ಟಣ್ಣವರು ಬಾದಾಮಿಯಿಂದ ಮೈಸೂರಿಗೆ ಬಂದಿದ್ದ ಕಾರಣ ಏನು?
ಗೊತ್ತಿಲ್ಲ. ಅವಾಗೆಲ್ಲ ವಲಸೆ ಬರ್ತಿದ್ರಲ್ಲ ಜನ, ಅವ್ರೊಬ್ರೇ ಎಲ್ಲ ಬಂದಿದ್ದು ಆ ಟೈಮಲ್ಲಿ. ಈ ಅಗ್ರಹಾರದಲ್ಲಿ ಕಳ್ಳೆಪುರಿ ನಂಜುಂಡಪ್ಪ ಅಂತ ಹೇಳ್ತಿದ್ರು. ಈಗ ಅವ್ರ ಫ್ಯಾಮಿಲಿ ಇದೆಯೋ ಇಲ್ವೋ ಅಥವಾ ಅವ್ರ ಮೊಮ್ಮಕ್ಕಳು ಮರಿಮಕ್ಳುಗಳು ಇರ್ಬೋದು. ಅವರು ಬಾದಾಮಿ ನಂಜಪ್ಪನವರು, ಇನ್ನೊಬ್ರು ಯಾರೋ 3 ಜನ ಅಲ್ಲಿಂದ ಬಂದಿರೋದು ಅವತ್ತಿನ ಕಾಲದಲ್ಲಿ.
ಬಾದಾಮಿಯಿಂದ.
ಬಾದಾಮಿಯಿಂದ. ಅಂದ್ರೆ ಅವ್ರು ಬಂದಾಗ ಹೆಚ್ಚು ಕಮ್ಮಿ ಏನೋ ಒಂದು 20-25 ಇರ್ಬೇಕು, 1920-25 ಇರಬಹುದು. ಯಾಕೆ ಅಷ್ಟು ಇದು ಗೊತ್ತಿಲ್ಲ ನನಗೆ. ನಾನು ಅವ್ರು ನೋಡಿ ಇಷ್ಟು ಆಸ್ತಿ ಮಾಡ್ಬೇಕಾದ್ರೆ ಸ್ವತಃ ಅವ್ರ ತಂದೆ ಹತ್ರ 100 ರೂಪಾಯಿ ಸಾಲ ತಗೊಂಡಿದ್ದಾರೆ. ಯಾಕೆಂದ್ರೆ ನಮ್ಮನೇಲಿ ಒಂದು ಪೆಟ್ಟಿಗೆ ತುಂಬಾ ಕಾಗದ ಪತ್ರಗಳಿತ್ತು. ಏನೋ ಒಂದ್ ಸತಿ ಬೇಜಾರಾದಾಗ ಬಹಳ ವರ್ಷಗಳು ನಮ್ಮ ಮಾವ ಮನೆ ಬಿಟ್ಟು ಹೋದ್ಮೇಲೆ ನಾನು ಅದನ್ನೆಲ್ಲ ಒಲೆಗೆ ಹಾಕ್ಬೇಕಾದ್ರೆ ಸುಮ್ನೆ ಆಗ್ತಿರ್ಲಿಲ್ಲ. ನನ್ಗೊಂದ್ ಚಟ, ಎಲ್ಲ ಓದೋದು. ಅವ್ರ ತಂದೆ ಹತ್ರ ತಗೊಂಡಿದ್ ಸಾಲದ ಪತ್ರನೂ ಇತ್ತು, ತಂದೆಗೆ ವಾಪಸ್ ಕೊಟ್ಟಿದ್ ಪತ್ರನೂ ಇತ್ತು. 100 ರೂಪಾಯಿ. 100 ರೂಪಾಯಿ ಸಾಲ ತಗೊಂಡು ಇಷ್ಟೆಲ್ಲ ಸಂಪಾದನೆ ಮಾಡಿರೋದು ಅವ್ರು. ಎಲ್ಲ ಇದು ಸ್ವಯಾಜಿತ ಅವ್ರದ್ದು, ತಂದೆದಲ್ಲ. ತಂದೆದು ಇಲ್ಲಿ ಒಂದು ಮನೆ ಇದೆ. ತಂದೆ ಸತ್ ಮೇಲೆ ಆ ಮನೆನ ಮಾರಿ ಆ ದುಡ್ಡನ್ನ ಪೂರ್ತಿ ದಾನ ಧರ್ಮಗಳು ಮಾಡ್ಬಿಟ್ರು ಅವರು. ಅದನ್ನ ಮಾಡಿದ್ರು. ಈ ಕಡೆ ಇಲ್ಲಿ ಬಲಗಡೆ ಮಠದ ಮನೆ ಅಂತ ಮಾಡಿದ್ದಾರೆ. ಇಲ್ಲಿ ಕರ್ನಾಟಕ ಟೀ ಹೌಸ್ ಅಂತಿದೆ, ಅದು ಮಾವಾಗತ್ತಿನ ಕಾಲದಲ್ಲಿ ಮಠದ ಮನೆ. ಸಾಧುಗಳು ಸನ್ಯಾಸಿಗಳು ಬಂದು ಅಲ್ಲಿ ಉಳ್ಕೊಳ್ಳೋದಕ್ಕೆ, ಮಠದಕ್ಕೆ. ಆಮೇಲೆ ಪ್ರತಿನಿತ್ಯ ಅವತ್ತಿನ ದಿನ ಅಕ್ಕಿ ಸಿಗ್ತಿರ್ಲಿಲ್ವಂತೆ, ಅಕ್ಕಿ ಬಹಳ ಕಂಟ್ರೋಲ್ ಇತ್ತಂತೆ ಮಿಲಿಟರಿ ಅವ್ರ ಕಾಲದಲ್ಲಿ. ರಾಗಿ ಅಂಬ್ಲಿ ಮತ್ತೆ ಹುರುಳಿ ಬೇಯಿಸಿ ಪ್ರತಿನಿತ್ಯ ನೂರಾರು ಜನಕ್ಕೆ ದಾನ ಧರ್ಮ ಮಾಡೋರು. ಅದಕ್ಕೆ ಅದು ಮಠದ ಮನೆ ಅಂತಾನೆ ಹೆಸರು.
ಆಮೇಲೆ ಜನಕ್ಕೆ ಊಟ ಹಾಕ್ಬೇಕು ಅಂತಾನೆ ಈ 16 ಅನ್ನೋ ಊರಿನಲ್ಲಿ 16 ಎಕರೆ ಗದ್ದೆ ತಗೊಂಡ್ರಂತೆ. ಯಾಕೆ ಈ ಭತ್ತ ಬೆಳೆದು ದಾನ ಮಾಡೋಕೆ ಅವ್ರೇನ್ ಮಾಡಿದ್ರು, ದಾನ ಮಾಡಿದವರು ಮೋಸ ಮಾಡ್ಬಿಟ್ರು ಇವ್ರಿಗೆ. ಅವ್ರಿಗೆ ದತ್ತು ಮಗ ಇದ್ನಂತೆ. ದತ್ತು ಮಗನ ವಿಷಯ ಇವ್ರಿಗೆ ಹೇಳಿಲ್ಲ. ಅವ್ರು ತಗೊಂಡಾದ್ಮೇಲೆ ಅದೇ ಒಂದ್ ವರ್ಷ ಅದರ ಕೇಸ್ ಹಾಕಿ ಕೇಸ್ ನಡೆದು ಅಲ್ಲಿಂದ ಏನೋ ಸ್ವಲ್ಪ ದಿನ ನಮಗ್ ತಿಳಿದಂಗೆ ನಮಗೆ ಈ ಮನೆಗೆ ಬರ್ತಾ ಇತ್ತು. ಒಂದ್ 5-6 ಕ್ವಿಂಟಾಲ್ ಅಕ್ಕಿ ಗಿಕ್ಕಿ ಭತ್ತ ಬರ್ತಿತ್ತು, ಒಂದ್ ಗಾಡಿ ಮಾವಿನ ಹಣ್ಣು ಬರ್ತಿತ್ತು ಅಷ್ಟೇ. ಆಮೇಲೆ ಆಮೇಲೆ ಎಲ್ಲ ಸ್ಟಾಪ್ ಆಗೋಯ್ತು. ಅವ್ರು ಅನ್ನದಾನ ಮಾಡ್ಬೇಕು, ಅನ್ನ ಬಡವ್ರಿಗೆ ಹಾಕ್ಬೇಕು ಅಂತಾನೆ ಗದ್ದೆ ತಗೊಂಡಿದ್ರು. 16 ಅಂತ ಊರಿದೆ ಇಲ್ಲಿ ಶ್ರೀರಂಗಪಟ್ಟಣದ ಹತ್ರ, ಅಲ್ಲಿ ತಗೊಂಡಿದ್ರು.
ಹೌದು ಹೌದು.
16 ಎಕರೆ ತಗೊಂಡಿದ್ರು.
ಹ್ಮ್ ಹ್ಮ್ ಹ್ಮ್.
HD ಕೋಟೆಲಿ ಸುಮಾರು ಇಲ್ಲಿಂದ ಶ್ರೀರಾಮ್ಪುರದಿಂದ HD ಕೋಟೆವರೆಗೂ 100 ಎಕರೆ ಆಗುತ್ತಂತೆ. ಕಾಗದ ಪತ್ರ ಇಟ್ಕೊಂಡವರು ಕೇಳ್ತಿದ್ರು, ನಮ್ಮನ್ ಕರೆಯೋರು, ಬನ್ನಿ ಕಾಗದ ಪತ್ರ ಕೊಡ್ತೀವಿ ಅಂತ.
ಅದು ಲಿಸ್ಟ್ ಇದೆ ಪತ್ರ ಏನಂತ, ಅದು ಸಬ್ ರಿಜಿಸ್ಟರ್ ಆಫೀಸ್, ಅದು ಸಂಗಮೇಶ್ವರ ದೇವಸ್ಥಾನಕ್ಕೆ ಹೊಡೆದ್ಬಿಟ್ಟಿದ್ದಾರೆ ಅದನ್ನು.
ಓಹೋ.
ಟ್ರಸ್ಟ್, ಅದು ಟ್ರಸ್ಟಿಗೆ ಇದೆ ಅದು.
ಹ್ಮ್.
ಅದು ವರ್ಷ 1948ರಲ್ಲಿ ಅದು ಇಲ್ಲಲ್ಲೇ ಅದು ರೆಕಾರ್ಡ್ ಇದೆ ಅದು.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಮೈಕಿಲ್ಲ ಅಂತ ಇಲ್ಲಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಇವರೇ ಬಾದಾಮಿ ನಂಜಪ್ಪನವರು. ನೀವೆಲ್ಲ ಹುಟ್ಟಿ ಬೆಳೆದು ಓಡಾಡ್ದಂತ ಜಾಗ ಅಲ್ವೇನ್ರಿ ನಂಜುಮಳಿಗೆ? ನಮ್ಗೆಲ್ಲ ಗೊತ್ತು, ಕೋರ್ ಮೈಸೂರಿಯನ್ಸ್ಗೆ ಗೊತ್ತಿರೋಂತ ವಿಚಾರ ಏನಪ್ಪಾ, ನಂಜುಮಳಿಗೆ ಗೊತ್ತಿಲ್ಲದೆ is not a core Mysorean. So ನಮ್ಗೆಲ್ಲ ಗೊತ್ತಿದ್ದದಂಥ ನಂಜುಮಳಿಗೆ ಅಂತ ಪ್ರಸಿದ್ಧವಾದಂತ ಬಾದಾಮಿ ನಂಜಪ್ಪನವ್ರನ್ನ ಇವತ್ತು ನೀವು ನೋಡ್ತಾ ಇದ್ದೀರಾ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಿಮ್ಮ ಶತಮಾನಗಳ, ಸಾರಿ, ದಶಮಾನಗಳ ನಿಮ್ಮ ಒಂದು ಪ್ರಶ್ನೆಗೆ ಉತ್ತರ ಯಾರಪ್ಪ ನಂಜುಮಳಿಗೆ, ನಂಜು ಅಂದ್ರೆ ಯಾರು ಅಂತ ನಿಮ್ಗೆಲ್ಲ ಒಂದ್ಸಲಿನಾರು ನೀವು ಯೋಚನೆ ಮಾಡಿರ್ಬೋದು. ಇವರೇ ಶ್ರೀಯುತರಾದಂಥ ಬಾದಾಮಿ ನಂಜಪ್ಪನವರು. ಇವ್ರ ತಂದೆಯವರು ಬಾದಾಮಿಯಿಂದ ಬಂದು ಬಾಗಲಕೋಟೆ, ಇವತ್ತು ಬಾಗಲಕೋಟೆ ಜಿಲ್ಲೆ, ಅವತ್ತಿಗೆ ಬಿಜಾಪುರ ಜಿಲ್ಲೆ, ಅಲ್ಲಿಂದ ಬಂದು ಇವರು ಇಲ್ಲಿ ನೆಲೆಗೊಂಡು ಇಲ್ಲಿ ಒಂದು ಇವ್ರ ಹೆಸರಲ್ಲಿ ಒಂದು ಸರ್ಕಲ್, ನಂಜುಮಳಿಗೆ ಸರ್ಕಲ್ ಅಂತ ಕೊನೆವರೆಗೂ ಹೆಸರಿರೋ ಹಂಗೆ ಮಾಡಿ ನಾಲ್ಕು ಜನಕ್ಕೆ ದಾನ ಧರ್ಮ ಮಾಡಿ ಒಳ್ಳೇದ್ ಮಾಡಿ ಹೋದಂತ ಮೈಸೂರಿನ ಮತ್ತೊಬ್ಬ ಪ್ರಾತಸ್ಮರಣೀಯ ಮಹಾನುಭಾವ ಬಾದಾಮಿ ನಂಜಪ್ಪನವರು. ನೀವು ಮುಂದಿನ ಇನ್ನು ಯಾವಾಗ್ಲಾದ್ರೂ ಮೈಸೂರವರಾದ್ರೆ ನೀವು ದಿನ ನಂಜುಮಳಿಗೆ ಸರ್ಕಲ್ ಅಲ್ಲಿ ಓಡಾಡ್ತಿರ್ತೀರಾ. ಬೆಂಗಳೂರಿಂದ ಬೇರೆ ಊರಿಂದ ಬಂದವರು ನಂಜುಮಳಿಗೆ ಸರ್ಕಲ್ ಬಂದಾಗ ಬಾದಾಮಿ ನಂಜಪ್ಪನವ್ರನ್ನ ನೆನ್ಸ್ಕೊಂಡು ನಮಸ್ಕಾರ.
ನಂಜು ಮಳಿಗೆ ಅಂತ ಬರೋದಕ್ಕೆ ಹೆಸರು ಕಾರಣ ಏನು ಅಂದ್ರೆ, ಬೆಳಗ್ಗೆ ಎದ್ದು ಅವ್ರು 4 ಗಂಟೆಗೆ ಅವ್ರು ಕಟ್ತಾ ಇರೋ ಬಿಲ್ಡಿಂಗ್ ಅಲ್ಲಿ ರೌಂಡ್ ಹೊಡಿಯಕ್ಕೆ ಹೋಗ್ತಾ ಇದ್ರು ನೋಡೋದಕ್ಕೋಸ್ಕರ. ಅವ್ರನ್ನ ಕೇಳ್ಕೊಂಡು ಬಂದವ್ರಿಗೆಲ್ಲ ಎಲ್ಲಿ ನಂಜಪ್ಪ, ಎಲ್ಲಿ ನಂಜಪ್ಪ ಅಲ್ಲ ಅಂದ್ರೆ ಮಳಿಗೆ ಹತ್ರ ಹೋಗೋರೆ, ಮಳಿಗೆ ಹತ್ರ ಹೋಗೋರೆ ಅಂತ ಹೇಳೋರು. ಆ ಮಳಿಗೆ ಮಳಿಗೆ ಅನ್ನೋದು ವಾಡಿಗೆ ಬಂದ್ಬಿಟ್ಟು ನಂಜು ಮಳಿಗೆ ಅನ್ನೋ ಹೆಸರು ಪ್ರಸಿದ್ಧಿ ಆಯ್ತು. ನಂಜು ಮಳಿಗೆ ಬಾದಾಮಿ ನಂಜಪ್ಪ ಅಂತ.
ನೀವು ಅವರ ಮಗಳ
ಮಗಳು, 4ನೇ ಮಗಳ ಮಗಳು ನಾನು. ಅವ್ರಿಗೆ 5 ಜನ ಹೆಣ್ಣು ಮಕ್ಕಳು, 2 ಗಂಡು ಮಕ್ಕಳು.
ಹ್ಮ್ ಹ್ಮ್ ಹ್ಮ್
2 ಗಂಡು ಮಕ್ಳಿಗೂ ಮದುವೆ ಆಗ್ಲಿಲ್ಲ.
ಹ್ಮ್
ಒಬ್ರು 24 ವಯಸ್ಸಿಗೆ ಹೋದ್ರು, ಒಬ್ರು 70ನೇ ಇಸ್ವಿಗೆ ಹೋದ್ರು, 70ನೇ ವಯಸ್ಸಿಗೆ ಹೋದ್ರು. ಆಯ್ತಾ. ಇನ್ನೊಬ್ರು ದೊಡ್ಡ ಮಗಳು, ಅದಕ್ಕಿಂತ ದೊಡ್ಡ ಮಗಳು, ಅವ್ರಿಗೆ 3 ಜನ ಹೆಂಡ್ತಿರು. ಮೊದಲನೇ ಹೆಂಡ್ತಿಗೆ ಒಬ್ಳೆ ಮಗಳು, ಎರಡನೇ ಹೆಂಡ್ತಿಗೆ ಮಕ್ಕಳಿಲ್ಲ, ಮೂರನೇ ಹೆಂಡ್ತಿಗೆ 5 ಹೆಣ್ಣು 2 ಗಂಡು.
ಅವರ ಮಗಳು ನೀವು?
ನಾಲ್ಕನೇ ಮಗಳ ಮೊದಲನೇ ಮಗಳು ನಾನು. ನನಗಿಬ್ರು, ಇವಳು ಎರಡನೇ ತಂಗಿ, ಮಧ್ಯ ತಂಗಿ ಮೈಸೂರಿನಲ್ಲೇ ಇದ್ದಾಳೆ, ಬೇರೆ ಕಡೆ ಇದ್ದಾಳೆ. ಅರಮನೆ ಕಟ್ಟುವಾಗ ಕಲ್ಲೆಲ್ಲ ಕುಯ್ಯೋದು ಅದು ಇದು ಎಲ್ಲ ಕೆಲಸಗಳಿರ್ತಾವಲ್ಲ, ಕೂಲಿ ಕೆಲಸಗಳು. ಆ ಕೂಲಿ ಕೆಲಸ ಮಾಡಿ ಆ ದುಡ್ಡನ್ನ ತಗೊಂಡೋಗಿ ಚಾಮುಂಡಿ ಬೆಟ್ಟದ ಹತ್ರ, ಅವಾಗೆಲ್ಲ ಫಸ್ಟ್ ಇನ್ನು ಸ್ಟಾರ್ಟಿಂಗ್ ಅಲ್ಲಿ ಬ್ಯಾಂಕ್ ಇಟ್ಟಿರ್ಲಿಲ್ಲ, ಅಲ್ಲಿ ಒಂದು ಗುರ್ತಿಟ್ಕೊಂಡು ಅಲ್ಲಿ ಅಲ್ಲಿ ಮುಚ್ಚಿ, ಇದು ನಮ್ಮ ತಾಯಿ ನಮ್ಗೆ ಹೇಳಿರೋದು, ಅದಿಟ್ಟು ಆಮೇಲೆ ಅಲ್ಲಿಂದ ಅಭಿವೃದ್ಧಿ ಆಗಿರೋದು. ದಿನ ಅಲ್ಲಿ ನಡ್ಕೊಂಡು ಹೋಗ್ತೀರಿ ನೋಡಿ, ಇಲ್ಲಿಂದ ಅರಮನೆ, ಅರಮನೆಯಿಂದ ಚಾಮುಂಡಿ ಪಾದ, ಚಾಮುಂಡಿ ಪಾದ ಇಲ್ಲಿಗೆ. ನಮ್ಮ ಅಜ್ಜಿ ಏನ್
ಚಾಮುಂಡಿ ಪಾದದಲ್ಲಿ ಎಲ್ಲ ಹೂತಿಡ್ತಾ ಇದ್ರ?
ಹೂತಿಡ್ತಾ ಇದ್ರು, ಚಾಮುಂಡಿ ಪಾದದಲ್ಲಿ ಹೂತಿಡ್ತಿದ್ರು ನಮ್ಮ ತಾತ. ನಮ್ಮ ಅಜ್ಜಿ 2 ಹಸುಗಳು ಸಾಕಿದ್ರಂತೆ. ಆ ಮನೇಲಿ ಅವ್ರಿಗೆ ಮಧ್ಯಾಹ್ನ ಊಟಕ್ಕೆ ಏನಾದ್ರು ತಗೊಂಡು ಹಸುನ ಹೊಡ್ಕೊಂಡು ಇಲ್ಲಿಂದ ಅರಮನೆಗೆ ಹೋಗಿ ಅರಮನೇಲಿ ಅವ್ರಿಗೆ ಊಟ ಕೊಟ್ಟು ತಿರ್ಗಿ ಆ ಹಸು ತಗೊಂಡೋಗಿ ಬೆಟ್ಟದ ಹತ್ರ ಮೇಯಿಸ್ಕೊಂಡು ನಮ್ ತಾತ ಬರೋ ತನಕ ಅಲ್ಲೇ ಇದ್ದು ಅವ್ರಲ್ಲಿ ಆ ದುಡ್ಡು ಊಟ ಆದ್ಮೇಲೆ ಇಬ್ರು ಗಂಡ ಹೆಂಡತಿ ಮನೆಗ್ ಬರ್ತಾ ಇದ್ರಂತೆ. ಅದು ಬಹಳ ದಿವಸ ಏನ್ ಮಾಡಿಲ್ಲ ಅದನ್ನ, ಒಂದ್ 6 ತಿಂಗಳು ಒಂದ್ ವರ್ಷ ಮಾಡಿದ್ದಾರೆ. ಆಮೇಲೆ ಅಷ್ಟರಲ್ಲೆಲ್ಲ ಕೋಆಪರೇಟಿವ್ ಬ್ಯಾಂಕು ಅದು ಇದು ಎಲ್ಲ ಇದಾಯ್ತಲ್ಲ, ಬಂತಲ್ಲ, ಬಟ್ಟೆ ಅಂಗಡಿ ವ್ಯಾಪಾರ ಶುರು ಮಾಡಿದ್ರು.
ಬಂತು, ಬಟ್ಟೆ ಅಂಗಡಿ ವ್ಯಾಪಾರ ಶುರು ಮಾಡಿದ್ರು.
ಅವರು ಬಟ್ಟೆ ಅಂಗಡಿ ವ್ಯಾಪಾರದಲ್ಲಿ ಅವ್ರಿಗೆ ಕೈ ಎತ್ತಿದ್ದು, ಅಭಿವೃದ್ಧಿ ಆದ್ರು, ಬೇಕಾದಷ್ಟು ಮಾಡಿ. ಅವ್ರ ಜೀವಮಾನದಲ್ಲಿ ಜಾಸ್ತಿ ದುಡಿದು ಉಳಿಸಿರೋದ್ರಲ್ಲಿ ಒಂದ್ ಅರ್ಧ ಭಾಗ ದಾನ ಧರ್ಮಗಳನ್ನೇ ಮಾಡಿದ್ದಾರೆ.
ಈಗ ಇವ್ರದ್ದು ವೃತ್ತ ಕಟ್ಸಿದ್ರ, ಸಮಾಧಿ ಗಿಮಾಧಿ ಕಟ್ಸಿದ್ರ?
ಕಟ್ಸಕ್ಕಾಗ್ಲಿಲ್ಲ, ಯಾಕೆಂದ್ರೆ ಆ ಟೈಮಲ್ಲಿ ಅವರು ಸತ್ತಾಗ ತುಂಬಾ ಕ್ರಿಟಿಕಲ್ ಆಗಿತ್ತು, ಎಲ್ಲಾರು ತುಂಬಾ ತೊಂದರೆಗಳು ಕೊಟ್ಟಿದ್ರು, ಎಲ್ಲಾನು ಹೋಗಿತ್ತು. ಇವ್ರು ಸತ್ತಾಗಂತೂ ಇನ್ನೂ ತುಂಬಾ ತೊಂದರೆ ಆಗಿತ್ತು. ಇವ್ರು ಇದ್ದಾಗ್ಲೇನೆ ಅವ್ರಿಗೆ ಅವ್ರ ತೋಟಕ್ಕೆ ಹಾಕ್ಬೇಕು ಅನ್ನೋ ಇಷ್ಟ ಇತ್ತು. ಅಲ್ಲಿ ಬಿಲ್ಪತ್ರೆ ತೋಟ ಮಾಡಿದ್ರು ಶ್ರೀರಾಮ್ಪುರದಲ್ಲಿ, 101 ಬಿಲ್ಪತ್ರೆ ಮರಗಳು ಹಾಕಿದ್ರು. ಈಗ ಮರದೆಲ್ಲ ಒಂದು ಮರ ಉಳ್ಕೊಂಡಿದೆ.
ಹ್ಞೂ,
ಇಲ್ಲಿ ಶ್ರೀರಾಮ್ಪುರ ಈ ಒಂದು ಮರ ಮಾತ್ರ ಉಳ್ಕೊಂಡಿದೆ. ಆಯ್ತಾ, ಅಲ್ಲಿರೋ ಎಕರೆ ಪಕ್ರೆ ಅಲ್ಲಿರೋದೆಲ್ಲಾನು ಇವ್ರದೇನೆ.
ಸರ್ವೆ ನಂಬರ್ 121/1ರಲ್ಲಿ 1 ಎಕರೆ 3 ಗುಂಟಲ್ಲಿ 3 ಇದನ್ನ ಹಾಕಿದ್ರು. ಬಿಲ್ಪತ್ರೆ 100 ಥರ ಬಿಲ್ಪತ್ರೆಗಳಿರುತ್ತೆ, ಎಲ್ಲ ತರಿಸಿ ಅದನ್ನ ಡೈಲಿ ಅದನ್ನ ಒಬ್ಬರು ಕೆಲಸದವ್ರು ಇಟ್ಟಿದ್ರು.
ಹೆಂಡತಿ ಮಕ್ಕಳನ್ನ ಕರ್ಕೊಂಡೋಗಿ
ಅವನು ಏನ್ ಕೆಲಸ ಅಂತ ಅಂದ್ರೆ ಎಲ್ಲ ದಿನ ಅದನ್ನ ಬಿಲ್ಪತ್ರೆಗಳು ತಗೊಂಡು ಲಿಂಗಾಯತರ ಮನೆಗೆಲ್ಲ ಕೊಡ್ಬೇಕು ಅಂತ ಇದು ಮಾಡ್ಬಿಟ್ರು.
ಮರಗಳಿಗೆ ನೀರ್ ಹಾಕೋದು.
ಸೊ ಈಗ ಅವರು ಎಲ್ಲಿ ಅಂತ ಜಾಗ ಗೊತ್ತಿಲ್ಲ.
ಜಾಗ ಸ್ವಲ್ಪ ಗೊತ್ತಿದೆ ಅಂತಾರೆ ಕೆಲವರು. ಈಗ ನಮ್ಗೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಓಡಾಡೋದಕ್ಕೆ, ನಮ್ಮವ್ರು ಯಾರು ಪ್ರೋತ್ಸಾಹ ಕೊಡಲ್ಲ. ನಮ್ಮವ್ರು ಏನಂದ್ರೆ ಗಂಟಿನ ಸಮಕಾಲ್ಗಿನ ಜಾಸ್ತಿ ಬೇಕು, ಓಡಾಡೋದಕ್ಕೆ ಮಾತ್ರ ಯಾರು ಮುಂದೆ ಬರಲ್ಲ. ಒಂದ್ ಪೈಸನೂ ಖರ್ಚು ಮಾಡಲ್ಲ, ಇದೆ ಇದ್ರು ಖರ್ಚು ಮಾಡೋ ಮನಸ್ಸಿಲ್ಲ.
ಇದೆ, ನಾನು ಒಂದ್ಸತಿ ಹೋಗಿ ನೋಡ್ಕೊಂಡ್ ಬಂದಿದ್ದೀನಿ, ಯಾರೋ ಹೇಳಿದ್ರು ಅಲ್ಲೇ. ಆಮೇಲೆ ಇವ್ರಿಗೆ ನನ್ನ ಗಂಡನ್ನ ಹಾಕಿರೋ ಜಾಗದಲ್ಲೇ ಹಾಕ್ಬೇಕು ಅನ್ನೋ ಆಸೆ ಇತ್ತು. ನಮ್ಮ ತಾಯಿ ಅದರಿಂದ ಅಲ್ಲೇ ಹಾಕಿದ್ದಾರೆ. ಈ ಶ್ರೀರಾಮ್ಪುರದಲ್ಲಿ ಬಿಲ್ಪತ್ರೆ ತೋಟದಲ್ಲಿ ಇವರಿಬ್ರು ಸಮಾಧಿ ಇದೆ. ಸಮಾಧಿ ಕಟ್ಟಕ್ಕೆ ನಮ್ಗೆ ಅವಕಾಶ ಆಗ್ಲಿಲ್ಲ. ಯಾಕಂದ್ರೆ ಇವ್ರು ಸಾಯೋ ಕಾಲದಲ್ಲಿ ಮಗನ ಮೇಲೆ ದೊಡ್ಡ ಮಗ ಅಡ್ಡದಾರಿ ಹಿಡಿದು ಎಲ್ಲ ವಿಲ್ ಮಾಡ್ಬಿಟ್ಟಿದ್ರು, ಎಲ್ಲ ಗೌರ್ಮೆಂಟ್ ಆಗಿತ್ತು. ಅವಾಗ ನಮ್ಮಲ್ಲಿ ಯಾವ ಒಂದು ಸ್ವಾಧೀನನೂ ಇರ್ಲಿಲ್ಲ, ನಮ್ಗೆ ತುಂಬಾ ಕಷ್ಟ ಇತ್ತು. 63ನೇ ಇಸ್ವಿನಲ್ಲಿ 13 ವರ್ಷ ಕೇಸಲ್ಲಿ ನಮ್ಮ ತಾಯಿ ಒದ್ದಾಡಿ 63ನೇ ಇಸ್ವಿನಲ್ಲಿ ಹೈಕೋರ್ಟಲ್ಲಿ ನಮ್ಮಂತೆ ಕೇಸ್ ಮಾಡ್ಕೊಂಡ್ರು. ಇವಳು ಹುಟ್ಟಿ 3 ವರ್ಷಕ್ಕೆ ಆ ಕೇಸ್ನ ನಾವು ಗೆದ್ದಿದ್ದು. ಹೇಳ್ತೀನಲ್ಲ, ಬಂಜರು ಭೂಮಿ.
ಅದಕ್ಕೆ ನಮ್ಮ ಅಮ್ಮಂಗೆ ನನ್ ಕಂಡ್ರೆ ಬಹಳ ಪ್ರೀತಿ.
ಎಂದ್ರ ಖಾಂಡವ ಪ್ರಸ್ಥಾನ ಇಂದ್ರಪ್ರಸ್ಥ ಮಾಡಿದ್ರು ಅಂದ್ರಲ್ಲ, ಹಂಗೆ ಖಾಂಡವ ಪ್ರಸ್ಥಾನ ಇಂದ್ರಪ್ರಸ್ಥ ಮಾಡಿದ್ರು ನಮ್ಮ ತಂದೆ ತಾಯಿ. ನಾನು ಎದೆ ತೊಟ್ಕೊಂಡು ಹೇಳ್ತೀನಿ, ಅವರೇ ಉಳಿಸಿದ್ದು ಆಸ್ತಿ. ತಿಂದವ್ರು ಮಾತ್ರ ಬೇರೆ ನಾಯಿಗಳು. ಅಷ್ಟು ಕಷ್ಟಪಟ್ಟಿದ್ದಾರೆ ಪಾಪ. ಅಲ್ಲಿಗೆ ತಗೊಂಡೋಗಿ ನಮ್ಮ ತಾತನ ಹತ್ರನೇ ಹಾಕಿದ್ದಾರೆ. ಸಮಾಧಿ ಕಟ್ಟೋಷ್ಟು ಶಕ್ತಿನೂ ಇರ್ಲಿಲ್ಲ, ಚೈತನ್ಯಗಳು ಇಷ್ಟೆಲ್ಲ ಆಸ್ತಿ ಇದ್ದು.
ಜಾಗ ಗೊತ್ತಾದ್ರೆ ಅಟ್ಲೀಸ್ಟ್ ನಮಸ್ಕಾರ ಮಾಡ್ಕೊಂಡ್ ಬರ್ಬೋದು.
ನಾವು ಮನೆಯಲ್ಲೇ ಮಾಡ್ತೀವಿ, ಅಲ್ಲಿ ಹೋಗಕ್ಕಾಗಲ್ಲ. ಯಾಕೆಂದ್ರೆ ಅಲ್ಲಿಗೆಲ್ಲ ಅಕ್ಕಪಕ್ಕ ಕಟ್ಟಿದ್ದಾರೆ. ಆದ್ರೆ ಒಂದ್ ಬಿಲ್ಪತ್ರೆ ಮರ ಇದೆ, ಆ ಜಾಗದಲ್ಲಿ ಯಾರು ಕಟ್ಟಿಲ್ಲ ಮಾತ್ರ. ಇವ್ರು ಸಮಾಧಿ ಇರೋ ಜಾಗದಲ್ಲಿ ಮನೆ ಕಟ್ಟಿಲ್ಲ. ಯಾಕೆ ನಾನು ಹೋಗಿ ನೋಡ್ಕೊಂಡ್ ಬಂದೆ. ಅದಿನ್ನೂ ಸದ್ಯಕ್ಕೆ ಒಂದ್ ನೂರಾರು ವರ್ಷ ಅದು ಹೆಸರೇನು ಅಳ್ಸಕ್ಕಾಗಲ್ಲ. ಅದ್ರಲ್ಲಿ ಅವ್ರ ಶ್ರಮ ಇದೆಯಲ್ಲ, ಆ ಸರ್ಕಲ್ ಅಲ್ಲಿ ಅವ್ರ ಶ್ರಮ ಇರೋದ್ರಿಂದ ಇದು ಅದನ್ನೇ ನೋಡೋಣ.
ಹೌದೌದು, ನಂಜು ಮಳಿಗೆನೇ ಇದೆಯಲ್ಲ ಅಲ್ಲಿ.
ಅವರು ಅದಕ್ಕೆ ಅದಕ್ಕೆ ಅವ್ರು ಆಸ್ಪದ ಕೊಡ್ತಾ ಇಲ್ಲ, ನಂಜು ಮಳಿಗೆ ತೆಗಿಬೇಕು ಅನ್ನೋದಕ್ಕೆ ಅವ್ರ ಮನ್ಸಿಲ್ಲ. ಯಾರೇನಾರು ತಲೆ ಕೆಳಗ್ ಮಾಡಿದ್ರು ಅದ್ ಬಿಟ್ಕೊಡ್ತಾ ಇಲ್ಲ ಅವರು. <laughs> ಅಲ್ಲ, ಅವ್ರ ಶ್ರಮ ಅವ್ರಿಗೆ ಗೊತ್ತಿರುತ್ತಲ್ಲ.